ಫಸ್ಟು ಕಾಕ್ರೋಜ್ ಅವರಿಗೆ ಬಕೆಟ್ನ ಹಿಡಿಯೋದ್ ಬಿಟ್ಟು ಸ್ವಂತ ಆಟನ ಸ್ಟಾರ್ಟ್ ಮಾಡಕ್ ಹೇಳ್ತೀನಿ.
ಹಾ, ನೆಕ್ಸ್ಟ್.
ಎಲ್ಲಾರ್ಗೂ ಸಾಫ್ಟ್ ಕಾರ್ನರ್ ಅಲ್ಲಿ ಮಾತಾಡಿ ಅದನ್ ಬಿಟ್ಟು ಸ್ವಂತವಾಗಿ ಆಟ ಆಡಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಹಾ
ಆ, ಅಶ್ವಿನಿ ಗೌಡ ಅವ್ರಿಗೆ ಚೆನ್ನಾಗ್ ಆಡ್ತಿದ್ದಾರೆ ಇಲ್ಲ ಅಂತ ಹೇಳ್ತಾರೆ, ಬಟ್ ದುರಾಂಕಾರನ ಎಲ್ಲಿ ತೋರ್ಸ್ಬೇಕು ಅಲ್ಲಿ ತೋರ್ಸ್ಬೇಕು, ಎಲ್ಲಾ ಟೈಮಲ್ಲೂ ದುರಾಂಕಾರನ ತೋರಿಸ್ಬಾರ್ದು ಅಂತ ಹೇಳಕ್ ಇಷ್ಟಪಡ್ತೀನಿ.
ಹ್ಮ್ ಹ್ಮ್ ಹ್ಮ್
ನಿಶಿತಿಂಗೆ ಟ್ರೂ ಆಗಿರ್ರಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ರಿಷಿಕಾ ಹಾಗಾದ್ರೆ ಫೇಕ್ ನಿಮ್ ಪ್ರಕಾರ?
ಅವ್ರಿಗೆ ರಕ್ಷಿತಂಗೆ ಹೇಳ್ತಾರೆ ನೀನ್ ಡ್ರಾಮಾ ಆಡ್ತಿದ್ಯಾ ಅಂತ. ಫಸ್ಟ್ ಆಫ್ ಆಲ್ ಅವರೇ ಡ್ರಾಮಾ ಆಡ್ತಿದಾರೆ, ಅದನ್ನ ಅವ್ರು ತಿಳ್ಕೊಂತಿಲ್ಲ.
ಎಸ್,
ಅಶ್ವಿನಿ ಅಷ್ಟೇನೆ, ಒಂದು ರೀಸೆಂಟ್ ಆಗಿ ಒಂದ್ ಜಗಳ ನಡೆದಾಗ ಮರ್ಯಾದೆ ಕೊಡ್ಲಿ ಅಂದ್ರೆ ಯಾವ ತರ ಮಾತಾಡ್ತೀಯ ಅದನ್ನ ಕೇಳಕ್ ಆಸೆ ಅವ್ರಿಗೆ, ಮರ್ಯಾದೆ ಕೊಡ್ಲಿ ಅಂದ್ರೆ ಯಾವ ತರ ಮಾತಾಡ್ತಾನೋನು ಅಂತ. ಅವ್ನು ಹೇಳ್ದ, ಸರಿಯಾಗಿ ಹೇಳ್ದ, ಹೋಗಿ ಎಲ್ಲೇ ಅಂತಿದ್ದೆ ಅಂತ. ಅದ್ ಬೇಕಾಗಿತ್ತಾ?
ಹೋಗೆಲೆ ಹೌದು.
ದೊಡ್ಡವರಾಗಿ ನೀನ್ ಮರ್ಯಾದೆ ಕೊಡ್ಲಿ ಅಂದ್ರೆ ಯಾವ ತರ ಮಾತಾಡ್ತೀಯ ಅಂತ ಕೇಳ್ಬೇಕಾಗಿತ್ತಾ?
ಹ್ಮ್ ಹ್ಮ್ yes,
ಆಮೇಲೆ ಹೇಳುದ ಅಷ್ಟೇ, ಹೋಗಿ ಎಲ್ಲೇ ಅಂತಿದ್ದೆ ಅಂತ. ಈಗ ಮತ್ತೆ ಮತ್ತೆ ಪ್ರಶ್ನೆ ಮಾಡೋಳ ಅಷ್ಟೇ. ಇವ್ ಇವಳು ಅನ್ಸ್ಕೊಂತಿದ್ದೆ, ನಾನ್ ಹೇಳ್ಬಿಟ್ಟಿದ್ದೆ ನಿನ್ಗೆ ತಿರುಗಿ ಮಾನ ಮರ್ಯಾದೆ ಹೋಯ್ತಿತ್ತಾ ಅಂತ ಅವ್ನು ಹೇಳೋದು. ಮಾಡ್ತಿರೋದು ಅವಳು ಗೆಲ್ಬಾರ್ದು ಅಂತ, ಆದ್ರೆ ಅವಳು ಯಾರನ್ನ ಕೇರ್ ಮಾಡ್ದೇನೆ, ಯಾರ ಬಗ್ಗೆನು ಮಾತಾಡ್ದೇನೆ ಸ್ವಂತ ಆಟ ಆಡ್ತಿದ್ದಾಳೆ.
ಸ್ವಂತ ಆಟ.
Is a first, she is a first.
Is the first. Wow, ಹೊಡೀರ ಚಪ್ಪಾಳೆ, ನಾನು ಹೇಳ್ಕೊಡ್ಬೇಕು.
she is a first.
ಅಂದ್ರೆ ಈ ಸರಿ ಗೆಲ್ಲೋದು ಯಾರು ನಿಮ್ ಪ್ರಕಾರ?
ರಕ್ಷಿತಾ ಗೆಲ್ಬೇಕು, ಗೆಲ್ತಾಳೆ.
ಗೆಲ್ತಾಳೆ.
ನಿನ್ನ ಪ್ರಕಾರ ಯಾರು ಚೆನ್ನಾಗ್ ಆಡ್ತಾ ಇದಾರೆ, ಯಾರು ಚೆನ್ನಾಗ್ ಆಡ್ತಾ ಇಲ್ಲ?
ಗಿಲ್ಲಿ ಫಸ್ಟ್, ಗಿಲ್ಲಿ, ಆಮೇಲೆ ರಕ್ಷಿತಾ.
ಗಿಲ್ಲಿ ಚೆನ್ನಾಗ್ ಆಡ್ತಾ. ಹಾ, ರಕ್ಷಿತಾ.
ಹಾ
ಓಕೆ, ಈ ಗಿಲ್ಲಿ ಮತ್ತೆ ರಕ್ಷಿತಾಗೆ ಯಾವಾಗ್ಲೂ ಟಾರ್ಗೆಟ್ ಮಾಡ್ತಾರೆ ಅಶ್ವಿನಿ ಗೌಡ ಅಂತ ಹೇಳ್ತಾರೆ, ನಿಜನಾ?
ಹ್ಮ್ ಅವ್ರು ಚೆನ್ನಾಗ್ ಆಡ್ತಾರೆ ಅಂತಾನೆ ಅವ್ರು ಟಾರ್ಗೆಟ್ ಮಾಡ್ತಾರೆ.
ಏನ್ ಅನ್ಸುತ್ತೆ ಅಶ್ವಿನಿ ಗೌಡ? ಹಾ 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 ಚೆನ್ನಾಗ್ ಆಡ್ತಾ ಇದಾರೆ ಅಂತಾನೆ.
ಆ ಇವಾಗ ಮೊನ್ನೆನೋ ನಿನ್ನೆನೋ ಒಂದ್ ಮಾತ್ ಬಂತು, ರಕ್ಷಿ ಆ, ನಿಶಿತಾ ಹೇಳಿದ್ಲು, ಆ ಅವರು ಗಿಲ್ಲಿ ಮತ್ತೆ ಕಾವ್ಯನ್ ದೂರ ಮಾಡ್ಬೇಕು ಅಂತ.
ಹಾ
ಅವ್ರಿಗೆ ಭಯ ಇರೋದಕ್ಕೆ ಅವ್ರನ್ನ ಟಾರ್ಗೆಟ್ ಮಾಡ್ತಿದ್ದಾರೆ.
ಹ್ಮ್ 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 ಹ್ಮ್
ಅವ್ರಿಗೆ ಗೆಲ್ಲಕ ಅವ್ರಿಗೆ ಧೈರ್ಯನೇ ಇಲ್ಲ, ಅದಕ್ಕೆ ಅವ್ರು ಅವ್ರನ್ನ ಟಾರ್ಗೆಟ್ ಮಾಡ್ತಾರೆ.
ಓಕೆ, ಟಾರ್ಗೆಟ್ ಮಾಡ್ಕೊಂಡಿದ್ದಾರೆ. ಎಸ್, ಈಗ ಯಾಕೆ ರಕ್ಷಿತಾಗೆ ಪಾಪ ನೋಡಿ ನಿನ್ನೆ ನೈಟುನು ಕೂಡ ಟಾರ್ಗೆಟ್ ಮಾಡಿದ್ರು, ಎರಡು ಗುಂಪುಗಳಾಯ್ತು ಗೊತ್ತಾ? ರಕ್ಷಿತಾಗ್ ನಿನ್ನೆನೂ ಟಾರ್ಗೆಟ್ ಮಾಡಿದ್ದಾರೆ, ರಕ್ಷಿತಾನೇ ಎಲಿಮಿನೇಟ್ ಮಾಡ್ಬಿಡೋಣ, ಎನರ್ಜಿ ಕೊಡೋದ್ ಬೇಡ ಹಾಗೆ ಹೀಗೆ ಅಂತ.
ಅವ್ರಿಗೆ ಇನ್ನೂ ಉಗಿಸ್ಕೋಬೇಕು ಅಂತ ಆಸೆ ಇದೆ, ಶನಿವಾರ ಹೊತ್ತು ಹಂಗ್ ಮಾಡ್ತವ್ರೆ, ಏನು ಮಾಡಕ್ಕಾಗಲ್ಲ.
ಹಾ ಹಾ ಇನ್ನೂ ಉಗಿಸ್ಕೋಬೇಕು ಅಂತ ಆಸೆ ಇದೆ.
ಹಾ, ಸುದೀಪ್ ಬರ್ತಾರೆ ಮತ್ತೆ ಬೈಸ್ಕೊಂತಾರೆ. ಅವ್ರಿಗೆ ಎಷ್ಟ್ ಸತಿ ಮಂಗಳಾರತಿ ಮಾಡಿದ್ರು ಅಷ್ಟೇ. ಸುದೀಪ್ ಆಲ್ರೆಡಿ ಹೇಳಿದಾರಲ್ಲ, ಹಾಲಲ್ಲಿ ಹಾಕಾದ್ರು ನೀರಲ್ಲಾದ್ರೂ ಹಾಕೋದು ಅದೇ ಬುದ್ಧಿ ಅವ್ರದ್ದು.
ಓಕೆ, ಯಾವ್ದ್ರಲ್ಲಿ ಹಾಕಿದ್ರು ಅದೇ ಬುದ್ಧಿ.
ಸ್ಟಾರ್ಟಿಂಗ್ ಬಂದಾಗ ಮಾತ್ರ ರಕ್ಷಿತನ್ ಬಗ್ಗೆ ಅಶ್ವಿನಿ ಅವರು ಚಿಕ್ಕ ಮಗು ಅದು ಇದು ಅಂತೆಲ್ಲ ಹೇಳಿದ್ರು.
ಹ್ಮ್
ಇವಾಗ ನೋಡಿದ್ರೆ ಅವರೇ ಉಲ್ಟಾ ಹೊಡೆದ್ರು.
ಉಲ್ಟಾ ಹೊಡಿತಾ ಇದ್ದಾರೆ. ಎಸ್, ಇನ್ನು ನಿನ್ನೆ ರಿಷಿಕಾ ಅವರು ಗಿಲ್ಲಿಗೆಲ್ಲ ಹೊಡೆದಿದ್ದು ಎಷ್ಟು ಬೇಜಾರ್ ಅನ್ನಿಸ್ತಾ, ಖುಷಿ ಅನ್ನಿಸ್ತಾ, ಯಾ ಏನ್ ಅನ್ನಿಸ್ತಾ?
ಅವ್ರ ಕೈಲಿ ಇನ್ನೂ ಏನು ಮಾಡಕ್ಕಾಗಲ್ಲ, ಅದನ್ ಬಿಟ್ಟು ಬೇರೆ ಏನು ಮಾಡಕ್ಕಾಗಲ್ಲ ಅವ್ರು.
ಇನ್ನೇನ್ ಮಾಡದ? ಹಾ ಹಾ ದಿಢೀರ್ ಅಂತ ಹೊಡೆದು ಬಿಟ್ರಲ್ಲ ಹಂಗೆ, ಅದೇ ಗಿಲ್ಲಿ ಏನಾದ್ರು ತಿರ್ಕೊಂಡ್ಬಿಟ್ಟಿದ್ರೆ?
ತಿರುಗಿ ಹೊಡೆದಿದ್ರೆ ಒಳ್ಳೆ ಮರ್ಯಾದೆ ಆಗ್ತಿತ್ತು ಅವ್ರಿಗೆ. ಅವರು ಈಗ ಅಶ್ವಿನಿ ಅಷ್ಟೇನೆ, ಒಂದು ರೀಸೆಂಟ್ ಆಗಿ ಒಂದ್ ಜಗಳ ನಡೆದಾಗ ಆ, ಮರ್ಯಾದೆ ಕೊಡ್ಲಿ ಅಂದ್ರೆ ಯಾವ ತರ ಮಾತಾಡ್ತೀಯ ಅದನ್ನ ಕೇಳಕ್ ಆಸೆ ಅವ್ರಿಗೆ. ಮರ್ಯಾದೆ ಕೊಡ್ಲಿ ಅಂದ್ರೆ ಯಾವ ತರ ಮಾತಾಡ್ತಾನೋನು ಅಂತ. ಅವ್ನು ಹೇಳ್ದ, ಸರಿಯಾಗಿ ಹೇಳ್ದ, ಹೋಗಿ ಎಲ್ಲೇ ಅಂತಿದ್ದೆ ಅಂತ. ಅದ್ ಬೇಕಾಗಿತ್ತಾ?
ಹೋಗೆಲೆ ಹೌದು.
ದೊಡ್ಡವರಾಗಿ ನೀನ್ ಮರ್ಯಾದೆ ಕೊಡ್ಲಿ ಅಂದ್ರೆ ಯಾವ ತರ ಮಾತಾಡ್ತೀಯ ಅಂತ ಕೇಳ್ಬೇಕಾಗಿತ್ತಾ?
ಹ್ಮ್ ಹ್ಮ್ ಎಸ್
ಆಮೇಲೆ ಹೇಳುದ ಅಷ್ಟೇ, ಹೋಗಿ ಎಲ್ಲೇ ಅಂತಿದ್ದೆ ಅಂತ. ಈಗ ಮತ್ತೆ ಮತ್ತೆ ಪ್ರಶ್ನೆ ಮಾಡೋಳ ಅಷ್ಟೇ. ಇವ್ ಇವಳು ಅನ್ಸ್ಕೊಂತಿದ್ದೆ, ನಾನ್ ಹೇಳ್ ಬಿಟ್ಟಿದ್ದೆ ನಿನ್ಗೆ ತಿರುಗಿ ಮಾನ ಮರ್ಯಾದೆ ಹೋಯ್ತಿದ್ದ ಅಂತ ಅವ್ನು ಹೇಳೋಣ ಅಷ್ಟೇ.
ಹೌದೌದೌದು. ಇನ್ನು ಸೂರಜ್ ಮತ್ತೆ ರಿಷಿಕಾದ್ದು ಮೂರೇ ದಿನಕ್ಕೆ ಲವ್ ಆಗಿತ್ತು. ಈಗ ಸೂರಜ್ ರಿಷಿಕಾಗ್ ಹಾಕೊಂಡ್ ಗುಮ್ದ ಮೊನ್ನೆ, ಏನ್ ಅನ್ನಿಸ್ತ ಅದ್ರ ಬಗ್ಗೆ? ಸರಿಯಾಗಿ ಬೈದ.
ಅಲ್ಲಿ ಹೋಗಿರೋದು ಯಾರ ಮೇಲೂ ಡಿಪೆಂಡ್ ಆಗಲ್ಲ. ಅವಳು ಡಿಪೆಂಡ್ ಆದ್ಲು, ಲಾಸ್ಟ್ ಸರಿಯಾಗಿ ಇದ್ ಮಾಡ್ಕೊಂಡು ಅಷ್ಟೇ.
ಅಲ್ಲಿ ಡಿಪೆಂಡ್ ಆಗಕ್ ಹೋದ್ರೆ ಅಲ್ಲ ಅವ್ರಾಗ ಅವರೇ ಹೊರಡ್ತಾರೆ ಒಳಗಡೆ.
ಅಲ್ಲಿ ಏನೇ ಸಂಬಂಧಗಳು ಇಟ್ಕೊಂಡ್ರು ಲಾಸ್ಟ್ ಅಲ್ಲಿ ಒಂಟಿಯಾಗೆ ಆಡ್ಬೇಕು, ಒಂಟಿಯಾಗೆ ಗೆಲ್ತ್ಕೊಂಡ್ ಬರ್ಬೇಕು.
ಹ್ಮ್
ಅದನ್ನ ಸುದೀಪ್ ಸರ್ ಅವ್ರಿಗೆ ಹೇಳಿದ್ರು, ಅವ್ರು ಅರ್ಥ ಮಾಡ್ಕೊಂಡ್ಲೆ. ಇವಾಗ ಅವ್ರಿಗೆ ಅರ್ಥ ಆಗಿರ್ಬೋದೇನೋ.
ಓಕೆ. ಇನ್ನು ರಿಷಿಕಾ ನಿನ್ನೆ ನಿನ್ನೆ ನಡೆದಂತ ಟಾಸ್ಕ್ ಆಯ್ತು ಗೊತ್ತಾ? ಪಾಪ ಸ್ಪಂದನಾಗೆ ಮತ್ತೆ ಸೂರಜ್ಗೆ ಇಬ್ರು ಇದನ್ನ ಎಲಿಮಿನೇಟ್ ಮಾಡ್ಬಿಟ್ಟು ಎನರ್ಜಿ ಡ್ರಾಪ್ ಮಾಡಿದ್ರು.
ಅವರು ಇಷ್ಟು ದಿನ ಆಚೆ ಇದ್ದು ಬಿಗ್ ಬಾಸ್ ನ ನೋಡಿದ್ದಾರೆ ಹೆಂಗ್ನು ಎತ್ತ ಅಂತ. ಇವಾಗ ಅಲ್ಲಿ ಹೋಗ್ಬಿಟ್ಟು ಯಾರು ರಫ್ ಆಗಿರ್ತಾರೆ, ಯಾರು ತನ್ಗೋಸ್ ಅವರು ತೋರ್ಸ್ಕೊಂತಿದ್ದಾರೆ ನಾನ್ ನನ್ಗೋಸ್ಕರ ಆಡ್ತಿದ್ದೀನಿ ಅಂತ. ಅದು ತೋರ್ಸ್ಕೊಳ್ಳೋದಲ್ಲ, ಅದನ್ನ ಪ್ರೆಸೆಂಟ್ ಆಗಿ ಆಡ್ಬೇಕು. ಅವ್ರು ತೋರ್ಸ್ಕೊಂತಿದ್ದಾರೆ ನನ್ಗೋಸ್ಕರ ಆಡ್ತಿದ್ದೀನಿ ನಾನು, ನನ್ಗೋಸ್ಕರ ಆಡ್ತಿದ್ದೀನಿ ಅಂತ. ಸೊ ಅದು ಡ್ರಾಮಾನೇ.
ಡ್ರಾಮಾ.
ಅವ್ರ ಅವರಿಗೆ ರಕ್ಷಿತಂಗೆ ಹೇಳ್ತಾರೆ ನೀನ್ ಡ್ರಾಮಾ ಆಡ್ತಿದ್ಯಾ ಅಂತ. ಫಸ್ಟ್ ಆಫ್ ಆಲ್ ಅವರೇ ಡ್ರಾಮಾ ಆಡ್ತಿದ್ದಾರೆ, ಅದನ್ನ ಅವ್ರು ತಿಳ್ಕೊಂತಿಲ್ಲ.
ಎಸ್, ಈಗ ಸಪೋಸ್ ಏನಾದ್ರು ನಿಮ್ಮನ್ನ ಬಿಗ್ ಬಾಸ್ ಮನೆ ಒಳಗಡೆ ಕಳ್ಸಿದ್ರೆ ನೀವ್ ಏನ್ ಚೇಂಜಸ್ ಮಾಡ್ತೀರಿ? ಒಂದಿನದ ಒಳಗಡೆ ಅಂದ್ರೆ ಒಂದು ದಿನಕ್ ಮಾತ್ರ ನಿಮ್ಮನ್ನ ಬಿಗ್ ಬಾಸ್ ಕಳ್ಸಿದ್ರೆ ನೀವ್ ಯಾರನ್ನ ತೆಗಿತೀರಿ, ಯಾರಿಗ್ ಹೊಡಿತೀರಿ, ಯಾರಿಗ್ ಬೈತೀರಿ, ಯಾರಿಗ್ ಉಗಿತೀರಿ?
ಫಸ್ಟ್ ಕಾಕ್ರೋಚ್ ಅವರಿಗೆ ಬಕೆಟ್ ನ ಹಿಡಿಯೋದ್ ಬಿಟ್ಟು ಸ್ವಂತ ಆಟನ ಸ್ಟಾರ್ಟ್ ಮಾಡಕ್ ಹೇಳ್ತೀನಿ.
ಹಾ, ನೆಕ್ಸ್ಟ್.
ಎಲ್ಲಾರ್ಗೂ ಸಾಫ್ಟ್ ಕಾರ್ನರ್ ಅಲ್ಲಿ ಮಾತಾಡಿ ಅದನ್ ಬಿಟ್ಟು ಸ್ವಂತವಾಗಿ ಆಟ ಆಡಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಹಾ
ಆ ಅಶ್ವಿನಿ ಗೌಡ ಅವ್ರಿಗೆ ಚೆನ್ನಾಗ್ ಆಡ್ತಿದ್ದಾರೆ ಇಲ್ಲ ಅಂತ ಹೇಳ್ತಾರೆ, ಬಟ್ ದುರಾಂಕಾರನ ಎಲ್ಲಿ ತೋರ್ಸ್ಬೇಕು ಅಲ್ಲಿ ತೋರ್ಸ್ಬೇಕು. ಎಲ್ಲಾ ಟೈಮಲ್ಲೂ ದುರಾಂಕಾರನ ತೋರಿಸ್ಬಾರ್ದು ಅಂತ ಹೇಳಕ್ ಇಷ್ಟಪಡ್ತೀನಿ.
ಹ್ಮ್ ಹ್ಮ್ ಹ್ಮ್
ನಿಶಿತಿಂಗೆ ಟ್ರೂ ಆಗಿರ್ರಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ರಿಷಿಕಾ ಹಾಗಾದ್ರೆ ಫೇಕು ನಿಮ್ ಪ್ರಕಾರ? Totally fake Rishika. Okay, Rishika ಅಂತ ಬಂದಾಗ ಗಿಲ್ಲಿನ ಕಳ್ಳ ಅಂತ ಅಂದ್ರು, ಆ ಸೂರಜ್ನ ಮಳ್ಳ ಅಂತ ಅಂದ್ರು. ಆ, ನೀನು ಕಳ್ಳನ್ ಮಗನ್ ನಂಬುದ್ರು ನಿನ್ನಂತ ಮಳ್ಳನ್ ಮಗನ್ ನಂಬಲ್ಲ ಅಂತ ಅಂದ್ರು. ಕೇಳ ಗೊತ್ತಾ ಅದು?
ಹಾ ಗೊತ್ತು.
ಸೊ ಏನ್ ಅನ್ಸುತ್ತೆ ಅದ್ರ ಬಗ್ಗೆ ನೀವೊಂದು?
ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ಬಂದಾಗ ಅವರೇ ಹೇಳಿದ್ದಿದ್ದಲ್ವಾ ಸರ್, ನನಗೆ ಗಿಲ್ಲಿ ಕಂಡ್ರೆ ಇಷ್ಟ, ಗಿಲ್ಲಿನೇ ಗೆಲ್ಲೋದು ಅಂತ. ಮೊದ್ಲು ನಾವ್ ಒಂದ್ ಮಾತಾಡಕ್ ಮುಂಚೆ ನಮ್ಮ ಅದು ಬರೀ ಡ್ರಾಮಾ. ನನ್ ಫಸ್ಟ್ ಹೇಳ್ದವ್ರು ಡ್ರಾಮಾ ಆಡ್ತಿರೋದು. ಫಸ್ಟ್ ಅಲ್ಲಿ ಬಂದಾಗ ಗಿಲ್ಲಿನೇ ಗೆಲ್ಲೋದು, ನಂಗೆ ಗಿಲ್ಲಿ ಕಂಡ್ರೆ ಸಖತ್ ಇಷ್ಟ ಅಂದವ್ರು ಇವತ್ ಯಾಕೆ ಗಿಲ್ಲಿ ನಂಗಂದ್ರು?
ಹ್ಮ್ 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 ಹ್ಮ್
ಮನ್ಸಲ್ಲಿ ಒಂದ್ ಇಟ್ಕೊಂಡು ಹೊರಗಡೆ ಒಂದ್ ಇಟ್ಕೊಂಡು ಆಟ ಆಡ್ಬಾರ್ದು. ಅಲ್ಲಿ ಕರೆಕ್ಟ್ ಆಗಿ ನೇರವಾಗಿ ಆಡಂಗಿದ್ರೆ ಆಡ್ಬೇಕು, ಇಲ್ಲಾಂದ್ರೆ ಆಚೆ ಬರ್ತಾ ಇರ್ಬೋದು.
ಹೌದೌದು, ಆಚೆ ಆಡ್ಲೇಬಾರದು.
ಏನ್ ಟ್ಯಾಲೆಂಟ್ ಇದೆ?
ಓಕೆ, ಈಗ ಅಕಸ್ಮಾತ್ ನಿಮ್ಮನ್ ಕಳ್ಸೋದಕ್ಕೆ ಬಿಗ್ ಬಾಸ್ ಮನೆ ಒಳಗಡೆ ನೀವು ಹೋಗ್ಬೇಕು ಅಂತಂದ್ರೆ ನಿಮ್ಗೆ ಇಷ್ಟ ಇದೆಯಾ?
ಹಾ.
ನಿಮ್ಮಲ್ಲಿ ಏನಾದ್ರೂ ಟ್ಯಾಲೆಂಟ್ ಇರ್ಬೇಕು. ಈಗ ಬಿಗ್ ಬಾಸ್ ಮನೆ ಒಳಗಡೆ ಹೋಗ್ಬೇಕು ಅಂದ್ರೆ ಪ್ರತಿಯೊಬ್ಬರಿಗೂ ಒಂದೊಂದು ಟ್ಯಾಲೆಂಟ್ ಇರುತ್ತೆ. ಆ ತರ ನಿಮ್ಗೆ ಏನ್ ಟ್ಯಾಲೆಂಟ್ ಇದೆ ಬಿಗ್ ಬಾಸ್ ಮನೆ ಒಳಗಡೆ ಹೋಗ್ಬೇಕು ಅಂದ್ರೆ? ಆಡ್ಬೇಕಾ, ಡ್ಯಾನ್ಸ್ ಮಾಡ್ತಾರೆ, ಎಲ್ಲ ಮಾಡ್ತಾರೆ. ನೀವು ಆ ತರ ನಿಮ್ದು ಏನ್ ಟ್ಯಾಲೆಂಟ್ ಇದೆ ನೀವು ತೋರಿಸ್ಬೇಕು ಅಂದ್ರೆ?
ಫಸ್ಟ್ ಆಫ್ ಆಲ್ ನಾನು ಅವ್ರ ತರ ಅಲ್ಲಿ ಹೋಗ್ಬಿಟ್ಟು ಗಂಟ್ಲು ಕಿರ್ಚ್ಕೊಂಡಂತೂ ಕಿರ್ಚಾಡಲ್ಲ, ಟ್ರೂ ಆಗಿ ಆಡ್ತೀನಿ.
ಓಕೆ.
ಅಲ್ಲೊಂದು ಇಲ್ಲೊಂದು ಮಾತಾಡಲ್ಲ, ಬಗೀಟ್ ಅಂತೂ ಮೊದ್ಲೇ ಹಿಡಿಯಲ್ಲ.
ಹಾ. ಓಕೆ.
ಡ್ರಾಮಾನೆಲ್ಲ ಬಿಟ್ಟು ಇನ್ನೊಬ್ರ ಬಗ್ಗೆ ಕಮೆಂಟ್ ಮಾಡೋದ್ ಬಿಟ್ಟು ನನ್ನ ಆಟ ಎಷ್ಟಿದೆ ಅಷ್ಟು ನೋಡ್ಕೊಂಡು ಅಲ್ಲಿ ಅದೇನೋ ಅಪ್ಪ ಅಮ್ಮ ಅದು ಇದು ಅಂತ ಲವ್ ಅದೆಲ್ಲ ಮಾಡ್ಕೊಳ್ಳೋದ್ ಬಿಟ್ಟು ನೆಟ್ಟಿಗೆ ನಾನು ಏಂತಕ್ ಹೋಗಿದ್ದೀನೋ ಅದನ್ನ ಮಾಡ್ಕೊಂಡ್ ಬರ್ತೀನಿ.
ಓಕೆ, ಈಗ ಅಲ್ಲ, ನಾನು ಹೇಳ್ತಾ ಇರೋದು, ಈಗ ಅಕಸ್ಮಾತ್ ನಿಮ್ಮನ್ನ ಒಳಗಡೆ ಕಳಿಸ್ಬೇಕು ಅಂದ್ರೆ ನಿಮ್ಮಲ್ಲಿ ಈಗ ಹೊರಗಡೆಗೆ ಏನಾದ್ರೂ ಟ್ಯಾಲೆಂಟ್ ತೋರಿಸ್ಬೇಕಲ್ವಾ? ಈಗ ಮಲ್ಲಮ್ಮ ಅಂತ ಬಂದಾಗ ಲೆವೆನ್ ಟಿ ಅನ್ನೋದು ಒಂದು ಫೇಮಸ್ ಆಗಿ ಮಲ್ಲಮ್ಮ ಬಂದ್ರು ಹೊರಗಡೆಗೆ. ಸೊ ಆ ತರ ನಿಮ್ಗೆ ಏನಾದ್ರೂ ಈಗ ಒಂದು ಹಾಡೋದು, ಡ್ಯಾನ್ಸ್ ಮಾಡೋದು, ಆ ತರ ನಿಮ್ಗೆ ಏನಾದ್ರೂ ಟ್ಯಾಲೆಂಟ್ ಇದೆ ಅಂತ ಅನ್ನೋದು ಯಾವ್ದಿದೆ?
ಯಾವ್ದಂತ ಹೇಳಿ?
ಅಲ್ಲ, ನಿಮ್ಮಲ್ಲಿ ಏನ್ ಟ್ಯಾಲೆಂಟ್ ಇದೆ?
ಈಗ ನೀನ್ ಒಳಗಡೆ ಹೋಗ್ಬೇಕು ಅಂದ್ರೆ ಏನೋ ಒಂದು ಟ್ಯಾಲೆಂಟ್ ಇರ್ಬೇಕು. ಹಾಡು ಆಡ್ತೀಯ, ಡ್ಯಾನ್ಸ್ ಮಾಡ್ತೀಯ, ನಾಟಕ ಮಾಡ್ತೀಯ, ಡೈಲಾಗ್.
ಹಾ, ಈಗ ಇಲ್ಲಿ ಫೇಮಸ್ ಆದವ್ರನ್ನೇ ಅಲ್ವೇನಪ್ಪ ಒಳಗಡೆ ಕರ್ಕೊಳ್ಳೋದು ಬಿಗ್ ಬಾಸ್ ಮನೆ ಒಳಗಡೆಗೆ?
ನಿನಗೇನ್ ಗೊತ್ತಿದೆ ಅದು ಹೇಳು.
ಹೊರಗಡೆ ಫೇಮಸ್ ಆದವ್ರನ್ನೇ ತಾನೇ ಒಳಗಡೆ ಕರ್ಕೊಳ್ಳೋದು. ಅರ್ಥ ಆಗ್ತಾ ಆಯ್ತಾ?
ಹಾ, ಅರ್ಥ ಆಯ್ತು.
ಇಲ್ಲಿ ಹೊರಗಡೆ ಫೇಮಸ್ ಆಗಿರೋರ್ನ ಒಳಗಡೆ ಕರ್ಕೊಂತಾರೆ. ಸೊ ನಿನ್ನಲ್ಲಿ ಈಗ ಏನಾದ್ರೂ ಇಲ್ಲಿ ನಿನ್ನ ಕರ್ಕೋಬೇಕು ಅಂದ್ರೆ ನಿನ್ಗೆ ಏನಾದ್ರು ಟ್ಯಾಲೆಂಟ್ ಇರ್ಬೇಕು. ಈಗ ಇಲ್ಲಿ ನೀನ್ ಹಾಡೋದಕ್ ರೆಡಿ ಇದೆಯಾ? ನಿನ್ಗೆ ಹಾಡೋದಕ್ ಬರುತ್ತಾ?
ಏನ್ ಏನ್ ಹಾಡ್ ಹೇಳಕ್ ಬರುತ್ತೆ.
ನಿನ್ಗೆ ಹಾಡು ಹೇಳೋಕ್ ಬರಲ್ವಾ? ಮತ್ತ ಅದನ್ನ ಯಾವ್ದಾದ್ರು ನಿನ್ ಬರೋದು.
ಯಾವ ಹಾಡು ಆಡ್ತೀಯ ಹೇಳು. ನಿನ್ಗೆ ಯಾವ್ದಾರ ಒಂದು ಹಾಡು ಹಾಡು. ನಿನ್ಗೆ ಯಾವ ಹಾಡು ಬರುತ್ತೆ?
ಈಗ ನೀನ್ ಫೇಮಸ್ ಆದ್ರೆ ತಾನೇ ಬಿಗ್ ಬಾಸ್ ಮನೆ ಒಳಗಡೆ ಕರ್ಕೊಳ್ಳೋದು. ಹಾ
ನಿನಗೆ ಏನಾದ್ರು ಒಂದು ಟ್ಯಾಲೆಂಟ್ ಇದ್ರೆ ಅದನ್ನ ತೋರಿಸು ಅಂತ ಹೇಳ್ತಾರೆ.
ಯಾವ
ಹಾ, ನಿನ್ ಟ್ಯಾಲೆಂಟ್ ಏನಾದ್ರು ಇದ್ರೆ ಅದನ್ನ ತೋರಿಸ್ಬೋದು ಅಂತ.
ಡ್ಯಾನ್ಸ್ ಮಾಡ್ತೀಯಾ, ಹಾಡು ಆಡ್ತೀಯಾ, ಏನಾರು ಹೇಳ್ತೀಯ, ಯಾವ್ದಾರು ಒಂದು ತೋರಿಸು.
ಹಾ,
ಅದೆಲ್ಲ ನಾನೇನು ಆಡಲ್ಲ.
ಹಾಂ, ಓಕೆ,
ಮಾಡಲ್ಲ ಅಂದ್ರೆ ಈಗ ನಿನ್ನ ಕರ್ಕೋಬೇಕು ಅಂದ್ರೆ ಮತ್ತೆ ಹೆಂಗ್ ಕರ್ಕೊಂತಾರೆ?
ಅದು ಬಿಟ್ಬಿಟ್ಟು ಬೇರೆ ಮಾತಾಡ್ತೀವಿ, ಬೇರೆ ಮಾತಾಡ್ತೀವಿ.
ಆ, ಕರ್ಕೊಬೇಕು ಅಂದ್ರೆ ಅಂದ್ರೆ ಅವ್ರ ತರ ಡ್ರಾ ಮಾಡಲ್ಲ ಅಷ್ಟೇ.
ಅಲ್ಲಪ್ಪ, ಅದು ಒಳಗಡೆ ಹೋದ್ಮೇಲೆ ನೀನ್ ಅದ್ ಆಡಲ್ಲ.
ಹಾ,
ಅದು ನೀನ್ ಒಳಗಡೆ ಹೋದ್ಮೇಲೆ ನಿನ್ ವಿಚಾರ. ಹೊರಗಡೆಗೆ ಇಲ್ಲಿ ನೀನ್ ಕರ್ಕೋಬೇಕು ಅಂದ್ರೆ ನಿನ್ನಲ್ಲಿ ಏನಾದ್ರು ಒಂದ್ ಟ್ಯಾಲೆಂಟ್ ಇರ್ಬೇಕಲ್ಲ. ಈಗ ಗಿಲ್ಲಿ, ಗಿಲ್ಲಿ ಏನಕ್ ನಿಮ್ಗೆ ಇಷ್ಟ?
ಗಿಲ್ಲಿ ಕಾಮಿಡಿ ಮಾಡ್ತಾರೆ.
ಕಾಮಿಡಿ ಮಾಡ್ತಾನೆ ಅಂತ. ಅವನು ಹೊರಗಡೆ ಮಾಡಿದ್ದು ಅದನ್ನೇ ತಾನೆ, ಕಾಮಿಡಿ ಮಾಡ್ಕೊಂಡ್ ಬಂದ. ಸೊ ಒಳಗಡೆ ಈಗ ಅದನ್ನ ತೋರಿಸ್ತಾ ಇದ್ದಾನೆ, ಆಯ್ತಾ?
ಅಂದ್ರೆ ನನಗೆ ಸಿಂಗ್ ಆಡ್ಬೇಕು ಅಂದ್ರೆ ನಂಗೆ ಅಷ್ಟೊಂದ್ ಸಾಂಗ್ ಬರಲ್ಲ.
ಅಲ್ಲ, ನಿನ್ಗೆ ಯಾವ ಸಿಂಗಿಂಗೆ ಅಂತಾನೆ ಅಲ್ಲ, ನಿನ್ನಲ್ಲಿ ಏನ್ ಟ್ಯಾಲೆಂಟ್ ಇದೆ ಆತರ? ಈಗ ಗಿಲ್ಲಿಗೆ ಕಾಮಿಡಿ ಟ್ಯಾಲೆಂಟ್ ಅಲ್ವಾ? ಸೊ ನಿನ್ನಲ್ಲಿ ಆತರ ಏನ್ ಟ್ಯಾಲೆಂಟ್ ಇದೆ?
ನನಗೆ ಸಾಂಗ್ ಆಡೋದ್ರಿಂದ ಫೇಮಸ್ ಆಗ್ತೀನಿ ಅಂತ ಅದ್ ಹೆಂಗೆ ಹೇಳ್ತೀರಾ?
ಅಲ್ಲ, ಆಗಿದ್ರು ಆಗ್ಬೋದು. ಈಗ ಯಾಕೆಂದ್ರೆ ಹೂವಿನ ಬಾಣದಂತೆ ಅಂತ ಒಂದ್ ಸಾಂಗ್ ಆಡಿನೇ ಫೇಮಸ್ ಆಗಿದ್ದಾಳೆ ಒಂದ್ ಹುಡುಗಿ, ಗೊತ್ತಲ್ವಾ?
ಹ್ಮ್
ಆ ಸೇಮ್ ನಿಮ್ ತರನೇ ಫೇಸ್ ಆ ಹುಡುಗಿದು, ಮೈಸೂರು ಹುಡುಗಿ. ಆ ನೀವು ಯಾಕೆ ಫೇಮಸ್ ಆಗ್ಬಾರ್ದು? ಆಡ್ಬೋದಲ್ಲ.
ನಾನೀಗ ಸದ್ಯಕ್ಕೆ ಎಸ್ ಎಲ್ ಸಿ ಪಾಸ್ ಮಾಡ್ಬಿಟ್ರೆ ಸಾಕು ಅಂಕಲ್.
ವಾ, ಒಳ್ಳೆ.
ಹೊಡಿರೋ ಕ್ಲಾಪ್ಸ್. ಸೂಪರ್ ಕಣವ.
ಈಗ ಬ- ಇರಿ, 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 ನಿಲ್ಸಿ, ನಿಲ್ಸಿ.
ಇನ್ನೊಂದೆರಡಿದೆ, ಏ ಎರಡಿದೆ.
ಪುಟಿ, ಇವಾಗ ಗಿಲ್ಲಿ ಗೆಲ್ಬೇಕು ಅಂತ ಹೇಳ್ತಾ ಇದ್ದೀರಲ್ವಾ, ಗಿಲ್ಲಿಗೆ ತುಂಬಾ ಎಲ್ಲ ಟಾರ್
ಗಿಲ್ಲಿಗಿಂತ ರಕ್ಷಿತಾ ಗೆಲ್ಬೇಕು.
ರಕ್ಷಿತನ ಎಲ್ಲ ಟಾರ್ಗೆಟ್ ಮಾಡ್ತಿದ್ದಾರೆ. ಆ, ಹೆಂಗ್ ಗೆಲ್ಲಕ್ಕಾಗತ್ತೆ ಅವಳು?
ಟಾರ್ಗೆಟ್ ಮಾಡ್ತಿರೋದು ಅವಳು ಗೆಲ್ಬಾರ್ದು ಅಂತ. ಆದ್ರೆ ಅವಳು ಯಾರನ್ನ ಕೇರ್ ಮಾಡ್ದೇನೆ, ಯಾರ ಬಗ್ಗೆನು ಮಾತಾಡ್ದೇನೆ ಸ್ವಂತ ಆಟ ಆಡ್ತಿದ್ದಾಳೆ.
ಸ್ವಂತ ಆಟ.
Is a first, she is a first.
Is the first. Wow, ಚಪ್ಪಾಳೆ ನಾನು ಹೇಳ್ಕೊಡ್ಬೇಕು.
She is a
ಅಂದ್ರೆ ಈ ಸರಿ ಗೆಲ್ಲೋದು ಯಾರು ನಿಮ್ ಪ್ರಕಾರ?
ರಕ್ಷಿತಾ ಗೆಲ್ಬೇಕು, ಗೆಲ್ತಾಳೆ.
ಗೆಲ್ತಾಳೆ ಅಂದ್ರೆ ಇವ್ರು ಇಷ್ಟು ಜನ ಟಾರ್ಗೆಟ್ ಮಾಡಿದ್ರು ಗೆಲ್ತಾಳೆ ಅಂತ ನಿಮ್ ಪ್ರಕಾರನ?
ಹಾ,
ಏನೇ ಮಾಡಿದ್ರು ಕೂಡ. ಮತ್ತೆ ನಿಮ್ಮ ಇವರು
ಅವಳ ಎದುರುಗಡೆಗೆ ಜಾನ್ವಿ ಮತ್ತೆ ಅವಳ ಜಗಳ ನಡೆದಾಗ ಜಾನ್ವಿ ಮತ್ತೆ ಆ ಯಾರು ಯಾರೋ ಮಾತ್ ಅಲ್ಲ ಅಲ್ಲ ಅಲ್ಲ
ಹಾ ರಿಷಿಕಾ, ಅಶ್ವಿನಿ ಅವರು.
ಅಶ್ವಿನಿ ಗೌಡ.
ಜಾನ್ವಿ ಮತ್ತೆ ಅಶ್ವಿನಿ ಗೌಡ ಅವ್ರು ಇಬ್ರು ಸೇರ್ ಅವಳ ಹತ್ರ ವಾದ ಮಾಡೋದು. ಅದ್ರಲ್ಲಿ ಒಬ್ಳೆ ಒಬ್ಳೆ ವಾದ ಮಾಡುದು ಅಷ್ಟೇ ಸಾಕು.
ಹಾ ಅಂದ್ರೆ ಈಗ ಅವಳು ಅಶ್ವಿನಿ ಅವ್ರಿಗೆ ನಾನು ನಿಮ್ಮನ್ನು ಹೊರಗಡೆ ಕಳಿಸೇ ನಾನು ಒಳಗಡೆ ಇರ್ತೀನಿ ಅಂತ ಹೇಳೋದಲ್ಲ, ಅದಕ್ಕೆ ಹೇಳ್ತಾ ಇದೀಯಾ ಆ ಕಾನ್ಫಿಡೆಂಟ್ ಅಲ್ಲಿ ಗೆಲ್ತಾರೆ ಅಂತ?
ಇಲ್ಲ, ಅವತ್ತು ಗೆಜ್ಜೆ ಅಲ್ಲಾಡ್ಸಿದ್ಕೆ ಒಂದು ಇನ್ಸಿಡೆಂಟ್ ನಡೀತು.
ಹಾ ಹಾ
ಅವತ್ತು ಅವರಿಬ್ರು ಸೇರಿ ಇಲ್ಲ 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 ಅಂತ ವಾದ ಮಾಡ್ತಿದ್ರು.
ಇವ್ರ ಈ ಕಡೆ ನಿಂತ್ಕೊಳ್ಳಿ.
ಆದ್ರೆ ಅವ್ರಿಬ್ರು ಜಗಳ ಆಡ್ತಿದ್ರು, ರಕ್ಷಿತಾ ಒಬ್ಳೆ ಎದುರುಗಡೆ ನಿಂತಿದ್ಲು.
ಹಾ
ಅಷ್ಟೇ ಸಾಕು ಅವಳು ಗೆಲ್ತಾನೆ ಅನ್ನೋದು.
ಆ ಕಾನ್ಫಿಡೆಂಟ್ ಗೆಲ್ತಾ ಇದೆ. ನಿನ್ಗೇನು ಅಷ್ಟೊಂದು ನಂಬಿಕೆ ಆ ಹುಡುಗಿ ಗೆದ್ದೇ ಗೆಲ್ತಾಳೆ ಅಂತ?
ಅವಳು ಚೆನ್ನಾಗ್ ಆಡ್ತಿದ್ದ, ಗೇಮ್ ಚೆನ್ನಾಗ್ ಆಡ್ತಾಳೆ, ಸ್ವಂತವಾಗಿರ್ತಾಳೆ, ಸುಮ್ ಸುಮ್ನೆ ಕಿಚ್ಚಾಡಲ್ಲ.
ಹ್ಮ್ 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 ಹ್ಮ್
ಅಲ್ಲಿ ಹೆಂಗಿರ್ಬೇಕು, ಅವಳು ಹೆಂಗಿದ್ದಾಳೆ ಹಂಗಿದ್ದಾಳೆ.
ಓಯ್ ಹ್ಮ್ ಹ್ಮ್
ಅಲ್ಲ, ಈಗ ಅವಳು ಆಡ್ತಾ ಇರೋದೇ ಫೇಕು, ಕನ್ನಡ ಬರುತ್ತೆ ಆದ್ರೂ ಡೌ ಮಾಡ್ತಾವಳೆ ಅಂತ ಹೇಳ್ತಾರಲ್ಲ ಕೆಲವರೆಲ್ಲ. ಈಗ
ಕೆಲವೊಬ್ರು ಕನ್ನಡ ಬಂದ್ರೆ ಕನ್ನಡ ಮಾತಾಡಲ್ಲ, ಇಂಗ್ಲಿಷ್ ಅಲ್ಲಿ ಮಾತಾಡ್ತಾರೆ.
ಸೂಪರ್. ಹಾ ಹೊಡೀರಿ ಹೊಡೀರಿ.
ಇನ್ನು ಅವಳಿಗೆ
ಅದ್ರಲ್ಲಿ ಅವಳು ಡೌ ಮಾಡ್ತಾ ಇರೋದೇನು ಅಂತನಾ? ಅದೇನ್ ದೊಡ್ಡ ವಿಷಯ.
ಫಸ್ಟ್ ಅವ್ರಿಗೆ ಕನ್ನಡ ಮಾತಾಡಕ್ ಹೇಳ್ರಿ, ಆಮೇಲೆ ಇನ್ನೊಬ್ರಿಗೆ ಹೇಳಕ್ ಹೇಳ್ರಿ. ಫಸ್ಟ್ ಅವರೇ ಕನ್ನಡ ಮಾತಾಡದೆ ಕನ್ನಡ ತುಳಿತವ್ರೆ, ಇನ್ನು ಅವ್ರಿಗೆ ಹೇಳ್ಬೇಕಾ ಅವ್ರು?
ಹಾ ಹಾ ಆಯ್ ಈಗ ಅಶ್ವಿನಿ ಗೌಡ ಅವರು ಕನ್ನಡ ಪರ ಹೋರಾಟಗಾರರು, ಆದ್ರೆ ಅವರೇ ಕನ್ನಡ ಮಾತಾಡಲ್ಲ ಜಾಸ್ತಿ ಅಂತ ಹೇಳ್ತಾರೆ, ನಿಜನಾ ಅದು?
ಹ್ಮ್, ಇಷ್ಟಿಂದಲೂ ಅವ್ರಿಗೆ ಒಂದ್ಸತಿನೂ ಕುಣ್ಸ್ಕೊಂಡ್ ಹೇಳ್ಕೊಟ್ಟಿರೋ ನಾನಂತೂ ನೋಡಿಲ್ಲ ರಕ್ಷಿತಂಗೆ.
ನಿಮ್ಗೆ ಆತರ ಏನು? ಎಸ್, ಓಕೆ. ಒಟ್ಟಲ್ಲಿ ನಿಮ್ ಪ್ರಕಾರ ರಕ್ಷಿತಾ ಗೆಲ್ಬೇಕು, ಗಿಲ್ಲಿ ಗೆಲ್ಬೇಕು ಅಷ್ಟೇ. ಈಗ ಐದು ಜ ಈ ವಾರ ಹೋಗ್ಬೇಕು ಹೊರಗಡೆಗೆ, ಚೆನ್ನಾಗ್ ಆಡ್ತಾ ಇಲ್ಲ ಇವರು ಅಂತ ಅನ್ನೋರು ನಿಮ್ ಪ್ರಕಾರ ಯಾರು?
ನಿಶ್ಚಿತ, ನಿಶ್ಚಿತ,
ಹ ರಿಷಿ ಏನು
ಒಂದು
ನಿಶ್ಚಿತ ಇಲ್ಲ ಅಂದ್ರೆ ಕಾಕ್ರೋಚ್.
ಎರಡು
ನಿಶಿಕನಾ?
ನಿಶ್ಚಿತ,
ನಿಶಾ ನಿಶಾ.
ನಿಶಾ ಯಾರು? ರಿಷಾ, ರೀ ರೀ ರಿಷಾ, ರಿಷಿಕಾ, ರಿಷಿಕಾ ಹೋಗ್ಬೇಕು ನಿಮ್ ಕಾಕ್ರೋಚ್.
ನಿಶಾ, ನಾನ್ ನಿಶ್ಚಿತ ಅಂದ್ರೆ ಹಾ ರಿಷಾ, ಹಾ ರಿಷಿಕಾ ಮತ್ತೆ ಕಾಕ್ರೋಚ್ ಇಬ್ರಲ್ಲಿ ಯಾರಾದ್ರೂ ಸರಿ.
ಓಕೆ, ಯಾರಾದ್ರೂ ಸರಿ. ಓಕೆ, ಗಿಲ್ಲಿ ಮತ್ತೆ ರಕ್ಷಿತಾ ಇಬ್ರನ್ನ ಬಿಟ್ಟು ನಿಮ್ ಪ್ರಕಾರ ಯಾರ್ ಗೆಲ್ಬೇಕು ಅಂದ್ರೆ ಅವ್ರಿಬ್ರನ್ನ ಬಿಟ್ಟು ಐದ್ ಜನ ಕೊಡೋದಾದ್ರೆ ಯಾರನ್ನ ಕೊಡ್ತೀರಿ ನೀವು ಟಾಪ್ ಫೈವ್ ಕಂಟೆಸ್ಟೆಂಟ್ ಅಂದ್ರೆ?
ನನ್ಗೆ ಯಾರ ಬಗ್ಗೆನೂ ಅಷ್ಟು ಒಪಿನಿಯನ್ ಇಲ್ಲ.
ಅವರೇ ನಿಮ್ ಪ್ರಕಾರ.
ಓಪಿಲ್ಲ.
ನನ್ ಗಿಲ್ಲಿ ಮತ್ತೆ ರಕ್ಷಿತಾ ಅಷ್ಟೇ.
ಓಕೆ, thank you ಪ, thank you so much.